ತಾಯಿದ ಮಕ್ಕಳ ಮೇಲೆ ವಿಶ್ವಾಸ ಇಲ್ಲ, ಮಕ್ಕಳದ ತಾಯಿ ಮೇಲೆ ವಿಶ್ವಾಸ ಇಲ್ಲ, ಗಂಡದ ಹೆಂಡತಿ ಮೇಲಿಲ್ಲ, ಹೆಂಡತಿದ ಗಂಡನ ಮೇಲೆ.
ಇಲ್ರಿಪ್ಪ. ಇಲ್ರಿಪ್ಪ. ಗಂಡನ ಮೇಲೆ ಇಲ್ರಿ, ಎಲ್ಲ ಹೋಗ್ಯದ್ರಿಪ್ಪ.
ಗುಡಿಯಾಗ CC camera ಯಾಕೆ ಬಂದು?
ಹಾ ಹಾ, ದೇವ್ರ ಮೇಲೆ ವಿಶ್ವಾಸ ಇಲ್ಲತ್ತೀರೇನ್ರಿ?
ನಿಮ್ಮ ಮೇಲೆ ವಿಶ್ವಾಸ ಇಲ್ಲ. ಯಾವ ಭಾಳ ದಿವಸ ಪೂಜೆ ಮಾಡ್ಕೋತಿದ್ದವ್.
ಹೌದ್ರಿಪ್ಪ.
ಮುದುಕಿ ಸಾಯೋತ್ನಾಗ ದೇವ್ರಿಗೊಂದು ಬಂಗಾರ ಕಿರೀಟ ಮಾಡಿ ಹಾಕ್ತಾನಂದಿನಿ, ಇಟ್ಟು ರೊಕ್ಕ ಅದಾವ ತಮ್ಮ, ನನ್ನ ಮುಗ್ದತ್ತೆ ಅಂತೆ, ನಾ ಸಾಯಿ ಕಾಲು ಬಂದತ್ ಹೋಗ್ತಾನು, ಹೋದ್ರೆ ಭೀ ನೀ ಮಾಡಿಸಿ ಹಾಕಂತ ಮಗನಿಗೆ ಹೇಳಿತ್ತು.
ಹಾ ಹಾ, ಹೇಳಿದ್ದಲ್ರಿಪ್ಪ ಅವಾಗ್ರಿ.
ಒಂದು ಹೋಯ್ತದು ಮುದುಕಿ.
ಹೌದು,
ಕೆಲವೊಂದು ದಿವಸ ಬಿಟ್ಟು ಬಳಕ ಮಗ ಬಂಗಾರ ಕಿರೀಟ ಮಾಡಿ ತಗೊಂಡು ಬಂದ.
ತಗೊಂಬಂದ್ರಿಪ್ಪ.
ಒಳಗೆ ಅರ್ಚನೆ ಪೂಜಾರಿಗಳಿಗೆ ಯಾರೂ ಇಲ್ಲಾಗಿರಲ್ಲಿ, ಇವರೇ ಬಂಗಾರ ಕಿರೀಟ ತೊಗೊಂಡು ಬಂದ.
ಹಾ ಹೌದ್ರಿಪ್ಪ.
ಇಲ್ಲಿರ ಯಾರೂ ಕಮಿಟಿ ಅವ್ರು ಇಲ್ಲ, ಮಂದಿಲ್ಲ, ಮಕ್ಕಳಿಲ್ಲ.
ಮಾಡೋದು ಹೆಂಗ್ರಿ?
ಅವನ ಮುಂದೆ ಅಟ್ಟಕ್ಕಿ ತಲೆಗೆ ಹಾಕಿ ಪೂಜೆ ಮಾಡಿಸಿ ಅವನು ಕಳಿಸಿಬಿಟ್ಲು.
ಹಾ ಹೌದು
ಹಿಂದಿಂದ ಕಿರೀಟ ತೊಗೊಂಡು ಮನೆಗೆ ಹೋಗಿಬಿಟ್ಟು ಬೆಳತನಕ ನಿದ್ದೆ ಹತ್ವತ್ನ ಎಂದೂ ಮುಟ್ಟಿಲ್ಲ ಇದ್ಯಾಕೆ ನನಗೆ ಬುದ್ಧಿ ಬಂತು, ಎಂದೂ ಮುಟ್ಟಿಲ್ಲ ಇದ್ಯಾಕೆ ಬಂತು.
ಹೌದ್ರಿಪ್ಪ. ಬಂತು ಅಂತೇಳಿ. ಹೌದು ಹೌದು.
ಕ್ಯಾಮ್ರಾ
ಹಾ
ಯಾಕೆ CC ನಿಮ್ಮ ಮನ್ಯಾಗ ಕುಣಸಾಕತ್ತಾರ?
ಹೌದ್ರಿ, ಮನ್ಯಾಗ ಕುಣ್ಸತ್ತೆ.
ಮನ್ಯಾಗ CC camera ಕುಣಿಸಿ ಗಂಡ ಆಫೀಸ್ಗೆ ಹೋದಂದ್ರೆ ಮೊಬೈಲ್ದಾಗ ತೊಗೊಂಡು ಹೋಗಿರ್ತಾನ, ನಾವು ಮನ್ಯಾಗ ಏನು ನಡೀತೈತಿ ಅಂತ ಹೇಳಿ.
ಹೌದು
ಮತ್ತೆ ಎಲ್ಲಿ ಉಳ್ಸಾವ್ರದ್ರಿ?
ಹೌದು, ಯಾರ ಮೇಲೆ ಇಲ್ರಿ.
ಮತ್ತು ನಾವು ಎಲ್ಲಿದೀವು?
ಹೌದು
ನಿತ್ಯ ದೇವ್ರ ದಿಂಡ್ರ ಏನೇನೋ ಮಾಡಾಕತ್ತಿದೀವು.
ಹೌದು ರೀ. ಹೌದ್ರಿಪ್ಪ.
ಆದರೆ ಪುಣ್ಯಾತ್ಮರೇ, ಕುಂಬಳಕಾಯಿ ತಗೊಂಡು ಪಾಂಡವರು ಪುಣ್ಯಕ್ಷೇತ್ರಕ್ಕೆ ಹೋಗಿರುತ್ತೆ.
ಹಾ ಹಾ, ಹೋಗಿರ್ರಿಪ್ಪ.
ಪಾಂಡು ಪರಮಾತ್ಮ ಕೊಟ್ಟಿದತ್ತ.
ಹಾ
ಪಾಂಡವರು ಯುದ್ಧದಾಗ ಜಯ ಆಯಿತು, ಅಧಿಕಾರಕ್ಕೆ ಬರೋರಿದ್ರು.
ಹೌದ್ರಿಪ್ಪ. ಬಂದ್ರವ್ರಿದ್ದರಿಪ್ಪ.
ಅವಾಗ ನೀನು ಬರ್ಬೇಕು ಕೃಷ್ಣ ಅಂದ್ರಂತ.
ಹಾ ಹಾ,
ಏನ್ ನನಗೇನು ಬರಕ್ಕೆ ಸಾಧ್ಯ ಆಗೋದಿಲ್ಲ, ಒಂದು ನನ್ನ ಪರವಾಗಿ ಒಂದು ಕುಂಬಳಕಾಯಿ ಕೊಡ್ತೀನಿ, ತಗೊಂಡು ಹೋಗ್ರಿ, ಪುಣ್ಯಕ್ಷೇತ್ರದ ಜಳಕ ಮಾಡಿಸ್ರಿ, ದೇವ್ರಿಗೆ ದರ್ಶನ ಮಾಡಿಸ್ರಿ, ನೀವೇನೇನು ಮಾಡ್ತೀರ ಅದಕ್ಕೂ ಮಾಡಿಸ್ರಿ ಅಂತ ಹೇಳಿ ಎಲ್ಲ ಮುಗಿಸ್ಕೊಂಡು ಪುಣ್ಯಾತ್ಮರು ಪುಣ್ಯಕ್ಷೇತ್ರ ದರ್ಶನ ಆಯಿತು, ಅಭಿಷೇಕ ಮಾಡಿಸ್ರು, ಜಳಕ ಮಾಡಿಸ್ರು, ಎಲ್ಲ ಮಾಡಿದ್ರು.
ತಗೊಂಡು ಹೋಗಿ ಬರೋರಿ. ಹೌದು, ಮಾಡಿಸ್ರಿ. ಹೌದು, ಮಾಡ್ಕೊಂಡು ಬಂದ್ರಿ.
ಎಲ್ಲ ಮಾಡ್ಕೊಂಡು ತಗೊಂಡು ಬಂದರು. ಕೃಷ್ಣ ಪರಮಾತ್ಮ ತರಿಲಿ ಕುಂಬಳಕಾಯಿಂದ ಹೋಳಿದ ಹೋಳಿ ಒಂದು ಬಾಯಾಗ ಇಟ್ಕೊಂಡು ಹೋಳ ಕೈನ ಹತ್ತಕ್ಕೈತೆ.
ಹೌದು ಹೌದು, ಮಾಡ್ಸೇದೆವು ಮಾಡ್ಸೇದೆವು, ಬದಲಾಗಿಲ್ರಿಪ್ಪ.
ಜಳಕ ಮಾಡಿಸಿರಿಲ್ಲ, ಮಾಡಿಸಿ ದರ್ಶನ ಮಾಡಿಸಿರಲಿಲ್ಲ, ಮತ್ತು ಗುಣ ಯಾಕೆ ಬದಲಾಗಿಲ್ಲ? ನಾವು ದೇವ್ರನ್ನ ಹುಡುಕ್ಯಾಡಕ್ಕೆ ಹೊಂಟಿದ್ವಿ, ದೇವ್ರ ಹುಡುಕ್ಯಾಡಕ್ಕೆ ಹೋದ್ರೆ ಸಿಗೋದಿಲ್ಲ.
ಹೌದು
ಎಷ್ಟು ದೊಡ್ಡ ಅವಧಾನತ್ತೀರಿ ನೀವು. ವಿಶ್ವವ್ಯಾಪಿ ಭಗವಂತ, ಅವನ್ ಹೆಂಗೆ ಹುಡ್ಕಲಾಕ ಹೋದ್ರೆ ಸಿಗ್ತೀರಿ?
ಹೌದ್ರಿಪ್ಪ, ಸಿಗುದಿಲ್ರಿ.
ಅವನ್ ನಿಮ್ಮನ್ನು ಹುಡ್ಕ್ಯಾಡ್ಕೊಂಡು ಬರೋಂಗೆ ಕೆಲಸ ಮಾಡಲ್ಲ, ಹಂಗೆ ಹೆಜ್ಜೆ ನಿಮ್ಮದು ನಡೀಲಿ, ಅವ ತಾನ ಹುಡುಕ್ಯಾಡ್ಕೊಂತ ಬರ್ತಾನ.
ಹೌದು, ನಡಿಲಿ. ಹೌದು ಹೌದ್ರಿಪ್ಪ.
ಆದ್ರೆ ನಾವು ಹಂಗಿಲ್ಲಿಗೆ ಬೆರಕಿ ಭಕ್ತಿ, ತೋರ್ಕಿ ಭಕ್ತಿ, ಗೊರಕಿ ಭಕ್ತಿ ಅಂತ ಇರ್ತಾವ.
ಹೌದು ಹೌದ್ರಿ. ಹಾಂ ಹಾಂ
ಗುಡ್ಡದ ಎಲ್ಲಮಗ ಹೊಂಟಿಳುತ್ತೆ ಹೆಣ್ಮಕ್ಳು ತಲೆ ಮೇಲೆ ಕೊಡ ಇಟ್ಕೊಂಡು ಆ ದ್ವಾರ ಬಾಗಲಾಗ ಬಂಪರ್ ಲಾಟ್ರಿ ಮಾರಾಕತ್ತಿರತ್ತೆ.
ಹಾಂ, ಹೌದ್ರಿಪ್ಪ.
ಕೇಳತ್ತ ಅಜ್ಜಿ ಹೋಗಿ, ತಮ್ಮ ತಮ್ಮ ಏನು ಇದು?
ಹಾಂ,
ಅಜ್ಜಿ ಇದು ಬಂಪರ್ ಲಾಟ್ರಿ ಐತಿ, 10 ರೂಪಾಯಿ ಕೊಟ್ರೆ ಬಂಪರ್ ಹತ್ತಿರ ನಿದ್ದೆ.
ಲಕ್ಷ ರೂಪಾಯಿ ಬರ್ತದ.
ಅವಾಗ ಹೆಣ್ಮಗಳಂದಳತ್ತ, ಎಲ್ಲಮ್ಮ ನನಗೆ ಅಕಸ್ಮಾತ್ ಒಂದು ಬಂಪರ್ ಹತ್ತಂದ್ರೆ ನಿನಗೆ ಜಂಪರ್ ಪೀಸ್ ತರ್ತಾನ ಅಂದಳತ್ತ.
ಹಾ ಹಾ ಹೌದು.
ನಮ್ಮ ಬೇಡಿಕೆ ಅದಕ್ಕೆ ಮಂದಿ ನೋಡೋ ಸಲುವಾಗಿ ಭಕ್ತಿ ಮಾಡೋದು ಬೇಕಾಗಿಲ್ಲ.
ಬೇಡಿಕೆ. ಹೌದು.
ಪುಣ್ಯಾತ್ಮರ ಆತ್ಮಸಾಕ್ಷಿಯಾಗಿ ಮಾಡ್ತಕ್ಕಂಥ ಭಗವಂತನ ಭಕ್ತಿ ಅಂತ ಕರೀತಾರ. ಇದಕ್ಕೆ ಧರ್ಮದ ರೇಷೆ ಅಂತ ಕರೀತಾರ.
ಕರೀತಾರ್ರಿಪ್ಪ. ಹೌದ್ರಿಪ್ಪ. ಹೌದು
ಹಾಕಿದ ರೇಷೆಯನ್ನು ದಾಟಿ ಬಂದು ಶೆರೆ ಆದಳು ಸೀತೆ.
ಹೌದು ಹೌದ್ರಿಪ್ಪ. ಹೌದು.
ಕಿರಡಿ ತನ್ನ ಧರ್ಮವನ್ನು ಪತಿ ಧರ್ಮವನ್ನು ಪಾಲಿಸಿಕೊಂಡು ನೀರು ತರಲಿಕ್ಕೆ ಹೋದಂಥ ಸಂದೊಳಗೆ ಪರಸ್ತ್ರೀಯರ ಪರಪುರುಷನನ್ನು ನೋಡಿದಾಗ ರೇಣುಕೆ ಕೊಡಸಿಂಬಿ ಹರಿದು ಹೋಗ್ತಕ್ಕಂಥದ್ದು.
ಹಾ ಹೌದು. ಹರಿದು ಹೋಗಿರ್ತಕ್ಕಂಥದ್ದು.
ಎಷ್ಟು ಮಾತನಾಡಬೇಕಾಗಿತ್ತು ಮಾತನಾಡಲಾರದೆ ದ್ರೌಪದಿ ಮಹಾಭಾರತಕ್ಕೆ ಕಾರಣ ಆದವಂತೂ ಬರೀತಾರೆ.
ಹೌದು ಹೌದ್ರಿಪ್ಪ. ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ನೋಡು, ಕಣ್ಣಿನೊಳಗೆ ಧರ್ಮ ಬೇಕು, ನುಡಿಯು ನಾಲಿಗೆ ಮೇಲೆ ಧರ್ಮ ಬೇಕು, ಹೆಜ್ಜೆ ಇಡ್ತಕ್ಕಂಥಲ್ಲಿ ಧರ್ಮ ಇತ್ತಂದ್ರೆ ನಿನ್ನನ್ನು ಕಡೆಗೆ ದಂಡಿಗೆ ಒಯ್ತದ ಅಂತ ಹೇಳ್ತಾರೆ.
ಹಾ ಹಾ ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಕರ್ಮ ಬೆನ್ನು ಬಿಡುದಿಲ್ಲ, ಬೆನ್ನು ಬಿಡುದಿಲ್ಲ ಅಂತ ಹೇಳ್ತೀರಿ.
ಹೇಳ್ತೀವ್ರಿಪ್ಪ.
ನೀವು ಮಾಡೋ ಸಮಯದಾಗನ ಒಳ್ಳೇದು ಮಾಡಿದ್ರೆ ಕರ್ಮ ಯಾಕೆ ಬರ್ತದ?
ಬರುದಿಲ್ರಿಪ್ಪ.
ಹೌದಿಲ್ಲ?
ಹೌದ್ರಿ.
ಅದಕ್ಕೆ ಹೇಳ್ತಾರ, ಚಲೋ ಮಾಡ ಚಲೋ ಮಾಡಂತ.
ಹಾ ಹೌದ್ರಿಪ್ಪ.
ಕೇಳು.
ಹಾ.